Haveri ಯಲ್ಲಿ ಇನ್ನೂ ಕೂಡ ಗಣೇಶ ಡಿಜೆ ಗಲಾಟೆ ನಿಂತಿಲ್ಲ. ಡಿಜೆಗೆ ಅನುಮತಿ ಕೊಡಲಿಲ್ಲ Haveri ಜಿಲ್ಲಾಡಳಿತ. ಹೀಗಾಗಿ ನಲವತ್ನಾಲ್ಕು ದಿನ ಆಗಿದೆ, ಈಗಲೂ ಗಣೇಶ ವಿಸರ್ಜನೆ ಮಾಡಿಲ್ಲ. ಹಿಂದೂ ಮಹಾಗಣಪತಿ ಸೇವಾ ಸಂಘದಿಂದ ಆಕ್ರೋಶ. ನೀವು ಅನುಮತಿ ಕೊಡ್ಲಿಲ್ಲ ಅಂತಂದ್ರೆ ವಿಸರ್ಜನೆ ಮಾಡಲ್ಲ ಅಂತ ಪಟ್ಟು ಹಿಡಿದಿದ್ದಾರೆ. ಡಿಜೆ ಮಾಲೀಕರಿಗೆ ಪೊಲೀಸರಿಂದ ಬೆದರಿಕೆ ಬಂದಿದೆ ಎನ್ನುವಂಥದ್ದು ಆರೋಪ. ಪೊಲೀಸರ ವಿರುದ್ಧವೂ ಕೂಡ ಕೆರಳಿದ್ದಾರೆ ಸಂಘದ ಸದಸ್ಯರು. ಡಿಜೆಗೆ ಅನುಮತಿ ಕೊಡಲಿಲ್ಲ Haveri ಜಿಲ್ಲಾಡಳಿತ ಎನ್ನುವುದಕ್ಕೆ ಒಂದು ಕಡೆ ಆಕ್ರೋಶ, ಮತ್ತೊಂದೆಡೆ ಡಿಜೆ ಮಾಲೀಕರಿಗೆ ಪೊಲೀಸರಿಂದ ಬೆದರಿಕೆ ಎನ್ನುವ ಆರೋಪ. ಹೀಗಾಗಿ ನಲವತ್ನಾಲ್ಕು ದಿನ ಆಯಿತು, ಗಣೇಶನ ವಿಸರ್ಜನೆನೇ ಆಗಿಲ್ಲ. ಪಟ್ಟು ಹಿಡಿದಿದ್ದಾರೆ, ಡಿಜೆಗೆ ಅನುಮತಿ ಕೊಡಿ, ಆಗ ವಿಸರ್ಜನೆ ಮಾಡ್ತೀವಿ ಅಂತ ಪಟ್ಟು ಹಿಡಿದಿರುವಂಥದ್ದು.
ಡಿ ಜೆದಾರಿಗೆ ಹೋಗಿ ಕೇಳಕಂತಾರಲ್ರಿ, ನೀ ಏನಾರ ಬಂದ್ರೆ ನಿನಗೆ ಕೇಸ್ ಮಾಡ್ತೇನೆ, ಹೆಂಗೆ ಮಾಡ್ತೇನೆ ಅಂತೇಳಿ.
ಹ್ಞೂ ಈಗ ಡಿ ಜೆ ಕೊಡೋದರ್ಕು
ಹಾಂ, ಡಿ ಜೆ ಕೊಡೋ ಮಟನೂ ವಿಸರ್ಜನೆ ಇಲ್ಲ ರೀ.
ಹ್ಞೂ ಪಿ ಎಸ್ I ಏನಂತಾರೆ?
ಹಾಂ ರೀ. ಏ ಸರ್, ಏನು ನಮ್ಮ ಕೂಡ ಮಾತಾಡಂಗಿಲ್ಲ ಸರ್.
ಬರಂಗೇ ಇಲ್ರಿ. ಹ್ಞೂ ಬಂದೇ ಇಲ್ಲ.
ಏ ಸರ್, ನಮ್ಮ ಕೂಡ ಮಾತೇ ಇಲ್ಲ ಯಾರಿಗೆ, ಕಮಿಟ್ರ್ ಕೂಡ ಯಾರಿಗೆ ನಿರ್ಧಾರನೇ ಇಲ್ಲ ಅವ್ರದ್ದು.
ಮತ್ತು ಅವ್ರಿಗೆ ಧಮ್ಕಿ ಹಾಕ್ತಾರೆ?
ಅವ್ರು ಹಾಕ್ತಾರೆ ರೀ, ಅವರು ರೆಕಾರ್ಡಿಂಗ್ ಹಾಕ್ಯಾರಲ್ಲ ರೀ ಅವ್ರು ಮಾತಾಡಿದ್ದನ್ನು.
ಏನಂತ?
ನೀ ಏನಾರ ಡಿ ಜೆ ತೊಗೊಂಬಂದೆ ಅಂದ್ರೆ ನಿನ್ನ ಸೀಜ್ ಮಾಡ್ತೀವಿ, ಅದನ್ನು ಮಾಡ್ತೀವಿ, ನೀರು ಹಾಕ್ತೀವಿ ಅಂತೇಳಿ ಹೇಳ್ಯಾರಲ್ಲ ರೀ.
ಎಸ್, ಹಿಂದೂ ಮಹಾಸಂಘ ಗಣಪತಿ ವಿಸರ್ಜನೆಗೆ ಒಪ್ತಾ ಇಲ್ಲ, ಯಾಕಂದ್ರೆ ಡಿಜೆಗೆ ಅನುಮತಿ ಕೊಟ್ಟಿಲ್ಲ ಅಂತ. ಹಾಗಾಗಿ ಜಿಲ್ಲಾಡಳಿತದ ವಿರುದ್ಧ, ಪೊಲೀಸರ ವಿರುದ್ಧ ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಬಹಳ ಅಚ್ಚರಿಯ ಬೆಳವಣಿಗೆ ಆಗಿರೋದು. ನಲವತ್ತು ದಿನ ಕಳೆದರೂ ಕೂಡ ಇನ್ನೂ ಗಣೇಶ ವಿಸರ್ಜನೆ ಮಾಡಿಲ್ಲ.